ನಮಸ್ಕಾರ ವೀಕ್ಷಕರೇ, Ganga Aduge Mane Youtube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಾಗ ಮಾವಿನಕಾಯಿ ಪಳು ಮಾಡೋದು ಹೆಂಗಂತ ನೋಡೋಂಬರ್ರಿ. ಮಾವಿನಕಾಯಿ ಪಳು ಮಾಡೋಕೆ ಬೇಕಾಗುವ ಸಾಮಗ್ರಿಗಳು: ಎರಡು ಮಾವಿನಕಾಯಿ ತೊಗೊಂಡೀನಿ ರೀ ನಾನು. ಇವನ್ನೆಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿನಿ, ತೊಳೆದು ಇಡ್ಬೇಕು ಇವನ್ನೆಲ್ಲ. ಇಲ್ಲಿ ಇದು ಕೇರ್ ಅಂತ ಬರ್ತೈತೆ ನೋಡ್ರಿ, ಇದು ನಾ ತೆಗಿಬೇಕು ಇದನ್ನು. ಇದನ್ನ ಎಲ್ಲ ಇದು ಬಿಟ್ಟಿರ್ತೈತಿ, ಇಲ್ಲೇ ಸ್ವಚ್ಛ ಮಾಡ್ಬೇಕದು. ಇವೆಲ್ಲ ತೊಳೆದಿಟ್ಟಿನಿ, ಆಮೇಲೆ ಹೆಚ್ಚು ಮುಂದೆ ತೋರಿಸ್ತೀನಿ ರೀ ಅದನ್ನು. ಒಂದು ಬಟ್ಲು ಬೆಲ್ಲ, ಕರಿಬೇವು, ಇದನ್ನು ಸ್ವಚ್ಛ ಮಾಡಿ ಇಟ್ಕೊಂಡಿನಿ ನಾನೀಗ. ಮೂರಿಂದ ನಾಲ್ಕು ಬೆಳ್ಳುಳ್ಳಿ ಗಡ್ಡಿ, ಅವನ್ನ ಸಿಪ್ಪೆ ತೆಗಿಲಿಕ್ಕೂ ನಡಿತೈತೆ ರೀ. ಇದಕ್ಕೆ ಉಪ್ಪಿನಕಾಯಿ ಹಂಗೆ ಹಾಕ್ಕೊಂಡ್ರು ಟೇಸ್ಟ್ ಆಗುತ್ತೆ. ಅಚ್ಚ ಖಾರದ ಪುಡಿ ಸ್ವಲ್ಪ, ಹಿಂಗಿನ ಪೌಡ್ರ, ಅರ್ಶಿನ ಪುಡಿ ಸ್ವಲ್ಪ, ಉಪ್ಪು ಎಷ್ಟು ಬೇಕು ನೋಡಿ ಹಾಕ್ಕೋಬೇಕು ರೀ. ಮಾವಿನಕಾಯಿ ಹುಳಿ ಇದ್ರೆ ಜಾಸ್ತಿ ಉಪ್ಪು ಹಾಕ್ಕೋಬೇಕು, ಮಾವಿನಕಾಯಿ ಸಿಹಿ ಇದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೋಡಿರಿ. ಒಗ್ಗರಣೆಗೆ ಸಾಸ್ವೆ ಜೀರಿಗೆ, ಒಗ್ಗರಣೆಗೆ ಅಡುಗೆ ಎಣ್ಣೆ. ಈ ಮಾವಿನಕಾಯಿನ ಈಗ ಸಣ್ಣಗೆ ಹೆಚ್ಕೋಬೇಕು ನೋಡ್ರಿ ಇವನ್ನ. ಇದು ಕೇರ್ ಐತಲ್ರಿ, ತೆಗಿಬೇಕು ನೋಡ್ರಿ. ಇದು ಬಾಯಿಗೆ ದಿನ ಒಂದು ಹತ್ತೆ ಅಂದ್ರೆ ಬಾಯೆಲ್ಲ ಗುಳಿ ಎದ್ದು ಬಿಡ್ತಾವು. ಇದನ್ನ ಮಕ್ಳ ಕೈಯಾಗ ಕೊಡ್ತಿರ್ತೀವಲ್ಲ, ಇದನ್ನ ತೆಗೆದು ತೊಳಿಬೇಕು. ಇದನ್ನು ಅಷ್ಟು ತಕೊಂಬಿಡ್ಬೇಕು ನೋಡ್ರಿ ಹೆಚ್ಕೊಂತ. ನಾ ತೆಗಿತೀನಿ ನೋಡ್ರಿ ಇವಾಗ. ಇದನ್ನ ತೆಗೆದು ಬಿಡ್ಬೇಕು ನೋಡ್ರಿ. ಇದೈತಲ್ಲ ಕೇರ್ ತೆಗೆದ್ಬಿಟ್ರೆ ಎಲ್ಲ ಚೊಕ್ಕಾಗತ್ತದ. ಈಗ ಇದನ್ನ ಮಾವಿನಕಾಯಿನ ಹೆಚ್ತೀನಿ ನೋಡ್ರಿ ನಾ ಸಣ್ಣಗೆ. ನಿಮ್ಗೆ ಹೆಂಗೆ ಬೇಕು ನೋಡಿ ಹಾಗೆ ಸಣ್ಣ ಕಟ್ ಮಾಡ್ಕೋಬೇಕು ನೋಡ್ರಿ. ಇದನ್ನು ಮೊದಲು ಈ ಥರ ಕಟ್ ಮಾಡ್ಕೋಬೇಕು ಉದ್ದಕ್ಕೆ, ಆಮೇಲೆ ಸಣ್ಣಗೆ ಪೀಸ್ ಮಾಡ್ಕೊಳಕ್ಕೆ ಬರ್ತೈತಿ. ಇದು ಬಲ್ತೈತಿ ನೋಡ್ರಿ, ಗೊಟ್ಟೈತಲ್ಲ, ಸಾವಕಾಶ ಹೆಚ್ಕೋಬೇಕು, ಕೈ ಹೆಚ್ಚಿ ಬಿಡ್ತೈತಿ ಅದು. ಈ ಥರ ಮಾಡ್ಕೋಬೇಕು ನೋಡ್ರಿ ಫಸ್ಟ್. ಇದು ಗೊಟ್ಟೈತಿ ಎಲ್ಲ ಏನು ತೆಗಿಬೇಕು ನೋಡ್ರಿ. ಇವನ್ನ ಸಣ್ಣ ಪೀಸ್ ಮಾಡ್ಕೊತೀನಿ ನೋಡ್ರಿ ನಾ. ಈ ಥರ ಮಾಡಿ ನೀವು ಬೇಕಂದ್ರೆ ದೊಡ್ಡವನು ಮಾಡ್ಕೋಬೋದು. ಈ ಕುದೀತಾವಲ್ರಿ ಇವೆಲ್ಲ ಕರಿಗೆ ಸಣ್ಣ ಸಣ್ಣ ಹಾಕೋ ಸ್ವಲ್ಪ ದೊಡ್ಡವ ಮಾಡ್ಕೊಂಬಿಡೋಣ. ನಾನು ಎಷ್ಟಿಷ್ಟು ಪೀಸ್ ಮಾಡ್ಕೋತೀನಿ ನೋಡ್ರಿ. ಈಗ ಕುದಿಸ್ತೀವಲ್ರಿ, ಸ್ವಲ್ಪ ಕರಿಗೆ ಸಣ್ಣವನ್ನ ಆಗ್ಬಿಡ್ತಾವೆ, ಸ್ವಲ್ಪ ದೊಡ್ಡವ ಮಾಡ್ಕೋಬೇಕು ಮೊದಲ. ಉಳ್ದೆಲ್ಲವನ್ನೂ ಈ ಥರ ಹೆಚ್ಚಿಟ್ಕೊಂಡ್ಬಿಡ್ತೀನಿ ನಾನು. ಇವು ಎರಡು ಮಾವಿನಕಾಯಿ ತೊಗೊಂಡಿದ್ವಿ ಅಲ್ರಿ, ಅಷ್ಟು ಹಿಂಗೆ ಹೆಚ್ಚಿಟ್ಕೊಂಡಿನಿ ನೋಡಿ ನಾನೀಗ. ಇವನ್ನ ಒಗ್ಗರಣೆ ಹಾಕೋದು ನೋಡೋಣ. ಈಗ ಗ್ಯಾಸ್ ಹಚ್ಕೊಳ್ಳೋಣ್ರಿ ಮೊದಲ. ಈಗ ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಪುಟ್ಟಿ ಇಟ್ಕೊತೀನಿ ನಾನು. ಅದಕ್ಕೆ ಅಡುಗೆ ಎಣ್ಣೆ ಹಾಕ್ಕೊತೀನಿ ಸ್ವಲ್ಪ.
ಇದು ಎಣ್ಣೆ ಬಿಸಿ ಅಲ್ರಿ, ಇದು ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಅವನ್ನ ಒಗ್ಗರಣೆಗೆ ಸಾಸ್ವೆ ಜೀರಿಗೆ ತೊಗೊಂಡಿದ್ದೀವಲ್ಲ, ಅವನ್ನ ಹಾಕ್ಕೊಂತೀನಿ ನೋಡ್ರಿ. ಬೆಳ್ಳುಳ್ಳಿ ತೊಗೊಂಡಿರ್ತೀವಲ್ಲ, ಇವನ್ನ ಸ್ವಲ್ಪ ಜಜ್ಕೋಬೇಕು ನೋಡ್ರಿ, ಅಂದ್ರೆ ಘಮ ಬಿಡ್ತೈತೆ ಅದು. ನಾ ಈಗ ಜಜ್ಕೊತೀನಿ ನೋಡ್ರಿ, ಅಲ್ಲಿ ಕಲ್ಲು ತೊಗೊಂಡು ಈ ಥರ ಜಜ್ಕೋಬೇಕು ಅವನ್ನ. ಈಗ ಹಂಗೆ ಹಾಕ್ತೀವಲ್ರಿ ಎಣ್ಣೆಗ, ಮುಖಕ್ಕೆ ಸಿಡಿದು ಬಿಡ್ತಾವು. ಈ ಥರ ಸ್ವಲ್ಪ ಜಜ್ಕೊಂಡ್ರೆ ಘಮನೂ ಬಿಡ್ತೈತಿ. ಅವು ಎಣ್ಣೆಗೆ ಹಾಕಿದ್ರೆ ಮುಖಕ್ಕೆ ಸಿಡಿಯಂಗಿಲ್ಲ. ಈ ಬೆಳ್ಳುಳ್ಳಿ ಜಜ್ಕೊಂಡಿದ್ವಲ್ರಿ, ಇದ್ರಾಗ ಹಾಕ್ಕೊಂತೀನಿ ನೋಡ್ರಿ ಒಗ್ಗರಣೆಗೆ. ಇದು ಕರಿಬೇವನು ಇದ್ರಾಗ ಹಾಕ್ಕೊಂತೀನಿ ರೀ ನಾನು. ಇದನ್ನ ಒಂದು ನಿಮಿಷ ಅದನ್ನ ಎಣ್ಣೆ ಫ್ರೈ ಮಾಡೋಣ್ರಿ. ಇದನ್ನು ಬೆಳ್ಳುಳ್ಳಿ ಅಂದ್ರೆ ಅದು ಘಮ ಬಿಡ್ತೈತಿ ಎಲ್ಲ. ಮಾವಿನಕಾಯಿ ಎಲ್ಲ ಹೆಚ್ಚಿಟ್ಕೊಂಡ್ವಿ ಇವಿಷ್ಟು ಇದ್ರ ಹಾಕ್ಕೊಂತೀನಿ ನೋಡ್ರಿ ಒಗ್ಗರಣೆಗ. ಇದನ್ನ ಇದ್ರಾಗ ಮಿಕ್ಸ್ ಮಾಡೋಣ್ರಿ ಒಂದು ಸ್ವಲ್ಪ ಒಗ್ಗರಣೆಗ. ಇದಕ್ಕೆ ನೀರು ಪಾರು ಏನು ಹಾಕ್ಬಾರ್ದು ನೋಡ್ರಿ. ಇದು ಬೆಲ್ಲ ತೊಗೊಂಡಿವಲ್ರಿ, ಬೆಲ್ಲ ಹಾಕ್ಕೊಂತೀನಿ ನೋಡ್ರಿ. ಈ ಉಪ್ಪು ಬೆಲ್ಲ ತೊಗೊಂಡಿರ್ತೀವಲ್ರಿ, ಅದು ತಾನೇ ನೀರು ಬಿಡ್ತೈತಿ. ಉಪ್ಪನ್ನ ಹಾಕ್ಕೊಂತೀನಿ ನೋಡ್ರಿ. ಆಮೇಲೆ ನೋಡಿ ಮತ್ತೆ ಹಾಕ್ಕೊಳ್ಳೋಣ ನಾವು. ಈಗ ಸ್ವಲ್ಪ ಹಾಕ್ಕೊಂತೀನಿ ನಾನು. ಇದು ಅರ್ಶಿನ ಪುಡಿನೂ ಹಾಕ್ಕೊಂತೀನಿ ನೋಡ್ರಿ. ನಿಮ್ಗೆ ಅಚ್ಚ ಖಾರ ಪುಡಿ ಬೇಕಂದ್ರೆ ಸ್ವಲ್ಪ ಹಾಕ್ಕೋಬೇಕು, ಖಾರ ಬೇಕಂದ್ರೆ ಸುಮ್ಮ ಟೇಸ್ಟಿಗೆ ಹಾಕ್ಕೊಳ್ಳೋದು ನೋಡ್ರಿ ಅದು. ಈಗ ನಾ ಸ್ವಲ್ಪ ಹಾಕ್ಕೊಂತೀನಿ ನೋಡ್ರಿ, ಆಮೇಲೆ ಮತ್ತೆ ಹಾಕ್ಕೊಳ್ಳೋಣ. ಮಸಾಲೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇದಕ್ಕೆ. ಇದನ್ನ ಗ್ಯಾಸ್ ಸಣ್ಣಗಿಟ್ಟು ಕುದಿಸ್ಬೇಕು ನೋಡ್ರಿ. ಅಂದ್ರೆ ಅದು ಬೆಲ್ಲ ಕರಗ್ತೈತಲ್ಲ, ಬೆಲ್ಲ ಉಪ್ಪು ಎಲ್ಲ ಕರಗಿರ್ತಾನ ನೀರು ಬಿಟ್ಟು ಬೆಲ್ಲದ ಅಂದೊಳಗನ ಕುದಿಬೇಕದು. ಒಟ್ಟ ನೀರು ಹಾಕ್ಬಾರ್ದು ನೋಡ್ರಿ. ಇದು ನೀರು ನೀರು ಇರ್ತೈತಲ್ಲ ಮಾವಿನಕಾಯಿ, ಹಂಗಾಗಿ ನೀರು ಹಾಕ್ಬಾರ್ದ್ರಿ. ನೀರು ಹಾಕಿದ್ರೆ ಕೆಡ್ತೈತೆ ಅದು. ಬೆಲ್ಲ ಉಪ್ಪಿನ ನೀರಿನಾಗ ಅದು ಕುದಿಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಭಾಳ ಆಗುತ್ತೆ. ಒಂದು ಐದು ನಿಮಿಷ ಕುದಿಯಾಕ ಬಿಡೋಣ್ರಿ. ಈಗ ಒಂದು ಪ್ಲೇಟ್ ಮುಚ್ಚಿಬಿಡೋಣ್ರಿ, ಕುದಿಲದು. ಈಗ ಐದು ನಿಮಿಷ ಆತು ನೋಡ್ರಿ. ಈಗ ನೋಡ್ರಿ ಕುದ್ದೈತೆ ನೋಡ್ರಿ mavinakaipalu ನೋಡ್ರಿ, ಹಿಂಗಾಗೈತೆ ನೋಡ್ರಿ. ಬೆಲ್ಲ ಹಾಕಿರ್ತೀವಲ್ರಿ, ಬೆಲ್ಲ ಉಪ್ಪು ಕರಗಿ ಈ ಥರ ನೀರು ನೀರು ಬಿಡ್ತೈತೆ ನೋಡ್ರಿ ಅದು. ಈಗ ಇದ್ರಾಗ ಕುದ್ದೈತೆ ನೋಡ್ರಿ ಅದು, ಹಿಂಗಾಗ್ಬೇಕು ನೋಡ್ರಿ. ಈಗ ಹಿಂಗಿನ ಪೌಡ್ರ್ ತೊಗೊಂಡಿರ್ತೀವಲ್ರಿ, ಇದಕ್ಕೂ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಮ್ಯಾಗ ಹಾಕ್ಕೊಂಬಿಡೋಣ್ರಿ ಅದನ್ನು. ಎಲ್ಲ ಕುದ್ದಿಂದ ಆಮೇಲೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಏನು ಬಿಸಿ ಆಗಲ್ರಿ. ಇದು ಹಿಂಗಿನ ಪೌಡ್ರ್ ನೋಡ್ರಿ, ಎಣ್ಣೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಕೆಳಗಿಳಿಸಿ ಹಾಕ್ಕೋಬೇಕು ಇದನ್ನು. ಇಲ್ಲಿಕಂದ್ರೆ ಅದು ಗ್ಯಾಸ್ ಮ್ಯಾಗ ಇಟ್ಟ ಹಾಕ್ಕೊಂಡ್ರೆ ಹೊತ್ತಿ ಬಿಡ್ತೈತಿ. ನಾ ಈಗ ಇದು ಎಣ್ಣೆ ಕಾಸ್ಕೊಂಡಿನಿ ನೋಡ್ರಿ, ಹಾಕ್ಕೊಂತೀನಿ ಈಗ ಅದನ್ನ. ಸ್ವಲ್ಪ ಬಿಸಿ ಇದ್ದಾಗ ಹಾಕೋಬೇಕಷ್ಟೇ ರೀ. ಹಿಂಗಾಗ್ಬೇಕು ನೋಡ್ರಿ.
ಇದನ್ನ ಈಗ ಈ ಪಳು ಮಾಡಿರ್ತೀವಲ್ರಿ, ಇದಕ್ಕೆ ಹಾಕೊಂಬಿಡ್ತೀನಿ ನೋಡ್ರಿ. ಇದನ್ನ ಇದಕ್ಕೆ ಹಾಕೊಂಬಿಡ್ರಿ ಇದನ್ನು. ಇದನ್ನೆಲ್ಲ ಮಿಕ್ಸ್ ಮಾಡೋಣ್ರಿ ಇದಕ್ಕೆ. ಇದೇ ಹಿಂಗಿನ ಪೌಡ್ರ್ ಹಾಕ್ಕೊಂಡಿರ್ತೀವಲ್ರಿ, ಎಲ್ಲ ಮಿಕ್ಸ್ ಮಾಡೀನಿ ನೋಡ್ರಿ. ಈಗ ಹಿಂಗಾಗೈತೆ ನೋಡ್ರಿ. ಇದು ಟೇಸ್ಟ್ ಹೆಂಗೈತೆ ನೋಡೋಣ ಬರ್ರಿ. ನಾನು ಸ್ವಲ್ಪ ನೋಡ್ತೀನಿ ನೋಡ್ರಿ, ಸ್ವಲ್ಪ ಕೈ ಹಾಕ್ಕೊಂಡು. ಹ್ಞೂ, ಬೆಸ್ಟ್ ಆಗೈತೆ ನೋಡ್ರಿ. ಬೆಲ್ಲ ಉಪ್ಪು ಎಲ್ಲ ಕೂಡೈತಲ್ಲ, ಬೆಸ್ಟ್ ಆಗೈತಿ. ಈಗ ಇದು ಚಪಾತಿ ಒಳಗೆ ಅನ್ನದೊಳಗೆ ಹಚ್ಕೊಂಡು ತಿಂದರೂ ಚಲೋ ಆಗತ್ತೆ ರೀ. ಈಗ ಹುಡುಗರು ಚಪಾತಿಗೆ ಇದನ್ನ ಹಚ್ಕೊಂಡು ಹಿಂಗೆ ಸುತ್ತ ಕೊಟ್ಟು ಬಿಡಕ್ಕೆ ನೋಡ್ರಿ, ಸ್ವಲ್ಪ ಹಚ್ಚಿ ಅಂದ್ರೆ ಹುಡುಗರು ಮಕ್ಳು ತಿಂತಾ ಎಲ್ಲ ಇಷ್ಟಪಟ್ಟು. ಈಗ mavinakaipalu ಮಾಡೋದು ಹೆಂಗಂತ ನೋಡಿದ್ರಲ್ಲ, ನೀವು ಒಂದು ಸಲ ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.